ಮೊಸರತಿಕೊಳ್ಳಿರುವ
ಬನ್ನಿ ಬನ್ನಿ
ಮಾಲಿನಿಯರು ಮೊಸರತಿಕೊಳ್ಳಿರುವ ಮಾಲಿನಿಯರು ಮೊಸರತಿಕೊಳ್ಳಿರುವ
ಬನ್ನಿ. ಹೌದು.
ಪಶುಗಳನ್ನೇ ಕರೆದು ಹಾಲಿಗೆ, ಪಶುಗಳನ್ನೇ ಕರೆದು ಹಾಲಿಗೆ ಹೆಪ್ಪಲಿಕ್ಕಿದೆ ಅಚ್ಚೆ ಹೊಸಗಿದೆ. ಪಶುಗಳನ್ನೇ ಕರೆದು ಕಾಲಿಗೆ ಹೆಪ್ಪಲಿಕ್ಕಿದೆ ಅಚ್ಚ ಹೊಸಗಿದೆ ಮೊಸರತಿಕೊಳ್ಳಿರುವ ಮಾಲಿನಿಯರು ಮೊಸರತಿಕೊಳ್ಳಿರುವ.
ಏ ಅಕ್ಕಮ್ಮ, ಏ ವನಜ, ಎಲ್ಲರೂ ಕೂಡ ಬನ್ನಿ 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 ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಯಾರಿಗೆ ಬೇಕು ತುಪ್ಪ? ಯಾರಿಗೆ ಬೇಕು ತುಪ್ಪ?
ಯಾರಿಗೆ ಬೇಕು ಹಾಲು? ಹಾಲು.
ಸ್ವಲ್ಪ ಗಟ್ಟಿ ಹೇಳೆ. ಆಹಾ, ಅವಳಿಗೆ ಬೇರೆ ಹೊತ್ತಿನಲ್ಲಿ ಸ್ವರ ಇರ್ತಾರೆ, ಈಗ ಸ್ವರವೇ ಇರುವುದಿಲ್ಲ ಅವಳಿಗೆ. ಆ ನೀನು
ಯಾರಿಗೆ ಮೊಸರು ಬೇಕು? ಹೀಗೆ ಬನ್ನಿ, ಹೀಗೆ ಬನ್ನಿ.
ಏ, ನಾವು ಮೂರು ಜನ ಬಂದಿದ್ದೇವೆ. ಅಕ್ಕಮ್ಮ ಎಲ್ಲಿ ಹೋದ್ಲು?
ಕಾಣುದಿಲ್ಲಲ್ಲ.
ಅಜ್ಜಿ, ಓ ಅಜ್ಜಿ, ಅಜ್ಜಿ, ಅಜ್ಜಿ,
ಅಜ್ಜಿ ಅಂತ ಮಾತ್ರ ಹೇಳಿದ್ರು ಉಂಟಲ್ಲ ಅಕ್ಕ, ಅಪ್ಪ ಶಕುನ ನನ್ನ ನತ್ತು ಬಿತ್ತು ಹಿಕ್ಕಿಕೊಂಡು.
ಆ ಕೆಳಗೆ ಬಿತ್ತು.
ಹೌದಾ?
ಹಾಕ್ಬೇಕಾ?
ಮು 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 ಮು.
ಏ, ಅದಲ್ಲ ಮೂಗು, ಅದನ್ನ ಹೇಳಿ.
ಬೊಬ್ಬೆ ಹಾಕಬೇಡಿ, ಮತ್ತೆ ಹೋಗ್ತದೆ. ಅದಾಗುದಿಲ್ಲ ಅದು.
ಬೇಡವೇ ಇಲ್ಲಿ. ಹೌದೇ?
ಏನು?
ನಿಮಗೆಲ್ಲ ನೀವು ಬರುವಾಗ ಕರಿಬೇಕು ಅಂತ ಗೊತ್ತಿಲ್ವೋ? ನಿಮ್ಮಷ್ಟಕ್ಕೆ ಹೊರಟು ಬರೋಣ.
ನಾನಿಷ್ಟು ಕರೆದಿದ್ದೇನೆ ನಿಮ್ಮನ್ನ.
ನಿಮ್ಮಾಗ ನನಗೆ ಬರ್ಲಿಕ್ಕೆ ಆಗ್ಬೇಕಾ?
ಮತ್ತೆ ಅಯ್ಯಪ್ಪ, ಇದು ಶೃಂಗಾರವ?
ಶೃಂಗಾರ ಎಲ್ಲ ಮಾಡಬೇಡುವ?
ಸರಿ ನೋಡಿ ಅಂತೆ.
ಶೃಂಗಾರ ಮಾಡೋ ಮುಖವಲ್ಲ ಇದು.
ಅದೆಲ್ಲ ಇರ್ಲಿ, ನಿಮ್ಮ ಪ್ರಾಯದಲ್ಲಿ ನಾನು ಹಾಗೆ ಇದ್ದೆ.
ಹೌದಪ್ಪ, ಗೊತ್ತಾಗುತ್ತದೆ. ನೀವು ಹತ್ತಿರದಲ್ಲೇ ಇರುವವರಲ್ವಾ?
ಹೌದಪ್ಪ.
ಹಾ, ನೀವು ಹೇಗಿದ್ದೀರಿ ಅಂತ ನಮಗೆ ಗೊತ್ತುಂಟಾ?
ಆರೋಗ್ಯದ ಬಗ್ಗೆ ತೊಂದರೆ ಇಲ್ಲ.
ಮತ್ತೆ ಇದು ಕೆಮ್ಮು ಮಾತ್ರವೇ?
ಅದು ಕೆಮ್ಮು ಅಲ್ಲ, ದಮ್ಮು ಉಂಟು, ಸೊಂಟ ನೋವು ಉಂಟು, ಹೊಟ್ಟೆ ನೋವು ಉಂಟು, ಗಂಟು ನೋವು ಉಂಟು.
ಅದು ಉಂಟಾ? ಹಾ ಹ್ಮ್ ಹಾ
ಮೊನ್ನೆ ಪಂಡಿತರಲ್ಲಿಗೆ ಹೋದೆ, ಅವರೆಲ್ಲ ಮುಟ್ಟಿ ನೋಡಿ ಹೇಳಿದ್ರು, ಅಜ್ಜಿ ಜಾಗೃತ ಮಾಡಿ, ಎಲ್ಲ ಹಳತ್ತಾಗಿದೆ, ಈಗ ಇದಕ್ಕೆ ಸಿಕ್ಕುದಿಲ್ಲ, ಬೇರೆ ಹೊಸ್ತು ಬಾ.
ಹಾ ಏನು? ಹ್ಮ್ ಆ ಮತ್ತೆ ಆರೋಗ್ಯದಲ್ಲಿದ್ದೀರಿ ಅಂತ ಯಾಕೆ ಹೇಳಿದ್ದೀರಿ ನೀವು?
ಹೋದಷ್ಟು ಹೋಯ್ತು. ಹೌದೇನೆ?
ಏನು
ಹೇಗಂಟು ವ್ಯಾಪಾರ?
ವ್ಯಾಪಾರ ಮಾಡಬೇಕು ಅನ್ನುವ ಮನಸ್ಸುಂಟೆ, ಆದ್ರೆ ಏನು ಮಾಡೋಣ ಅಜ್ಜಿ, ಎಲ್ಲ ಮುಖ ಮುಖ ನೋಡ್ತಾರೆ.
ವಾ, ಹೌದಲ್ಲ, ನಿನ್ನ ಅವಸ್ಥೆ ಹಾಗೆ.
ಹ್ಮ್
ನನ್ನ ಹಳೆ ಗಿರಾಕಿಗರೆಲ್ಲ ಹೋಗಿ ಆಯ್ತು.
ಅಲ್ಲೆಲ್ಲಿ ಹಿಂದೆ ಇದ್ದಾರೆ, ಕೆಲವರು ಕೈ ಮಾಡ್ತಾ ಇದ್ದಾರೆ ಹೀಗೆ ಹೀಗೆ ಅಂತೇಳಿ.
ಅವು ಕೈ ಮಾಡುದು ಮಾತ್ರ, ಹತ್ತಿರ ಹೋಗುವಾಗ ಅವ್ರು ಓಡ್ತಾರೆ.
ಅದೇನು?
ಹಾಗೆ ತೊಂದ್ರೆ ಇಲ್ಲ ನಮ್ಮ.
ಹೌದು, ನೋಡಿ ನೋಡಿ, ಅಲ್ಲ ಅವರಿಗೆ ಪರಿಚಯ ಉಂಟು ನೋಡಿ.
ಹೌದಾ?
ಒಬ್ಬರಾದ್ರೂ ಇದ್ದಾರಲ್ಲ.
ಅದು ಮುಖ ಒಂದೇ ತರ ಉಂಟಾಗ ಹಾಗೆ.
ನಿಮ್ಮ ಹಳೆಯ ಮುಖ ಕಾಣ್ತದೆ.
ಹೌದೌದು, ನಮ್ಮ ಜೀವನವೇ ಹಾಗೆ. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಯಾರ್ಯಾರ ಮನೆ ಬಾಗಿಲಿಗೆ ಕೊಂಡೋಗಿ ಮಾರಿ ಅವ್ರು ಯಾರಾದ್ರೂ ಕೊಟ್ರೆ ನಮ್ಮ ಜೀವನ.
ಹೌದೌದು, ಆದ್ರೆ ಇವತ್ತು ಯಾರು ಬರ್ತಾ ಇಲ್ಲ.
ಹೌದಪ್ಪ. ಆ ಆ ಯಾಕೆ?
ಆ ಇದು ಗೊತ್ತಾಯ್ತು ನನಗೆ, ಯಾರೂ ಈ ದನದ ಹಾಲು ಕುಡಿದು ಬೆಳೆದವರ ಹಾಗೆ ಕಾಣುವುದಿಲ್ಲ ನನಗೆ.
ಅದಷ್ಟೇ.
ಈ ಎಮ್ಮೆ ಹಾಲಿನ ಪ್ರಭಾವ ಕೆಲವೆಲ್ಲ ಇರ್ತದೆ.
ಎಮ್ಮೆ ಹಾಲು ಕುಡಿದ್ರೆ ಬುದ್ಧಿ ಮಂದ ಆಗುತ್ತದೆ ಮತ್ತೆ.
ಹೌದು, ಮತ್ತೆ ಏಳುವುದೇ ಅಲ್ಲಿಂದ.
ಹೌದೌದೌದು.
ಹಾಗಾಗಿ ಇಲ್ಲಿ ಬೇಡ, ಇಲ್ಲಿ ಬೇಡ.
ಆ ಆ ಇಲ್ಲಿ ಏನು ಗೊತ್ತಾ, ಎಲ್ಲರಿಗೂ ಹಾಲು, ತುಪ್ಪ, ಮೊಸರು ಎಲ್ಲ ಬೇಕು.
ಹ್ಮ್
ಇದು ಗಂಟು ಬಿಚ್ಚಲಿಕ್ಕೆ ಸ್ವಲ್ಪ ಹಿಂದೆ ಬೀಳ್ತಾರೆ.
ಅದು ಹೌದೌದು.
ಹೌದೌದು.
ಹಾಗಾಗಿ ನಾವು ಹೋಗುದು ಎಲ್ಲಿಗೆ ಗೊತ್ತಾ?
ಆ ಎಲ್ಲಿಗೆ?
ಇನ್ನೊಂದು.